ಒಬ್ರು ಅದ್ರ ಬಗ್ಗೆ ಚಕಾರ ಎತ್ತದ ಇಲ್ಲ ಅಂತ ಹೇಳಿದ್ರೆ ಇದು ಕರ್ನಾಟಕದ ಏಳು ಕೋಟಿ ಜನರಿಗೆ ಇವತ್ತು ಅಭದ್ರತೆ ಕಾಣ್ತಾ ಇದೆ. ಇಂಥ ಒಂದು ಇನ್ಸಿಡೆನ್ಸ್ ನಾವೆಲ್ಲರೂ ತಲೆ ತಗ್ಸುವಂಥದ್ದು. ನಾನು ವಿರೋಧ ಪಕ್ಷದ ನಾಯಕನಾಗಿ ನನಗೂ ಅವಮಾನ, ಎಲ್ಲರೂ ತಲೆ ತಗ್ಸುವಂಥದ್ದು. ಆದ್ರೆ ಕಾಂಗ್ರೆಸ್ ಅವರು ತಲೆಯನ್ನು ತಗ್ಗಿಸ್ತಾ ಇಲ್ಲ, ಇದನ್ನ ಅವಮಾನ ಅಂತ ತೆಗ್ಕೊಂಡಿಲ್ಲ, ಅದನ್ನ ತಿರ್ಸ್ತಾ ಇದ್ದಾರೆ. ಮಾಧ್ಯಮದವರ ಮೇಲೆಲ್ಲ ಹಲ್ಲೆ ಮಾಡುವಂತ ಪ್ರಯತ್ನ, ಏಯ್ ಗೆಟ್ ಔಟ್, ಹೋಗ್ ಆಚೆ ತಳ್ಳು ಅಂತಾರೆ. ಏನು ಸಂವಿಧಾನದ ನಾಲ್ಕು ಅಂಗಗಳಲ್ಲಿ ಮಾಧ್ಯಮನೂ ಕೂಡ ಒಂದು ಅಂಗ. ನಾನು ನೋಡಿದೆ ನನ್ನ ಎಲ್ಲ ಎಡಿಟರ್ಗಳು ಕೂಡ ಇದ್ರ ಬಗ್ಗೆ ಕಂಡಮ್ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದ್ ಕಡೆ ಮಾಧ್ಯಮದ ಮೇಲೆ ಹಲ್ಲೆ, ಇನ್ನೊಂದ್ ಕಡೆ ಪಾಕಿಸ್ತಾನ ಜಿಂದಾಬಾದ್. ಕಾಂಗ್ರೆಸ್ ಅವರು ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕೂತಿದ್ದಾರೆ ಎಲ್ಲರೂ ಕೂಡ. ಏನ್ ಅನ್ಬೇಕು ಈ ಕಾಂಗ್ರೆಸ್ ಸರ್ಕಾರ? ಅದಕ್ಕೆ ನಾವು ಗವರ್ನರ್ ಅನ್ನ ಭೇಟಿ ಮಾಡ್ತಾ ಇದೀರಿ. ಈ ಸರ್ಕಾರ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನೋರಿಗೆ ವಿಧಾನಸೌಧದಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಈ ಸರ್ಕಾರ ಇದ್ರೆ ಸಂವಿಧಾನದ ರಕ್ಷಣೆ ಆಗಲ್ಲ, ಭಾರತದ ರಕ್ಷಣೆ ಆಗಲ್ಲ, ಪಾಕಿಸ್ತಾನದ ಅಡ್ಡ ತಾಣ ಆಗುತ್ತೆ ಇದು. ಅದರಿಂದ ಈ ಸರ್ಕಾರವನ್ನ ವಜಾ ಮಾಡಿ, ಕೂಡಲೇ ವಜಾ ಮಾಡಿ ಈ ಸರ್ಕಾರವನ್ನ ಆಗ್ರಹ ಮಾಡಕ್ಕೆ ಒಬ್ರು ಅದ್ರ ಬಗ್ಗೆ ಚಕಾರ ಎತ್ತದ ಇಲ್ಲ ಅಂತ ಹೇಳಿದ್ರೆ ಇದು ಕರ್ನಾಟಕದ ಏಳು ಕೋಟಿ ಜನರಿಗೆ ಇವತ್ತು ಅಭದ್ರತೆ ಕಾಣ್ತಾ ಇದೆ.
ರಾಜ್ಯಪಾಲ ಹತ್ರ ಹೋಗ್ತೀರಾ?
ಇಂಥ ಒಂದು ಇನ್ಸಿಡೆನ್ಸ್ ನಾವೆಲ್ಲರೂ ತಲೆ ತಗ್ಸುವಂಥದ್ದು. ನಾನು ವಿರೋಧ ಪಕ್ಷದ ನಾಯಕನಾಗಿ ನನಗೂ ಅವಮಾನ, ಎಲ್ಲರೂ ತಲೆ ತಗ್ಸುವಂಥದ್ದು. ಆದ್ರೆ ಕಾಂಗ್ರೆಸ್ ಅವರು ತಲೆಯನ್ನು ತಗ್ಗಿಸ್ತಾ ಇಲ್ಲ, ಇದನ್ನ ಅವಮಾನ ಅಂತ ತೆಗ್ಕೊಂಡಿಲ್ಲ, ಅದನ್ನ ತಿರ್ಸ್ತಾ ಇದ್ದಾರೆ. ಮಾಧ್ಯಮದವರ ಮೇಲೆಲ್ಲ ಹಲ್ಲೆ ಮಾಡುವಂತ ಪ್ರಯತ್ನ, ಏಯ್ ಗೆಟ್ ಔಟ್, ಹೋಗ್ ಆಚೆ ತಳ್ಳು ಅಂತಾರೆ. ಏನು ಸಂವಿಧಾನದ ನಾಲ್ಕು ಅಂಗಗಳಲ್ಲಿ ಮಾಧ್ಯಮನೂ ಕೂಡ ಒಂದು ಅಂಗ. ನಾನು ನೋಡಿದೆ ನನ್ನ ಎಲ್ಲ ಎಡಿಟರ್ಗಳು ಕೂಡ ಇದ್ರ ಬಗ್ಗೆ ಕಂಡಮ್ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದ್ ಕಡೆ ಮಾಧ್ಯಮದ ಮೇಲೆ ಹಲ್ಲೆ, ಇನ್ನೊಂದ್ ಕಡೆ ಪಾಕಿಸ್ತಾನ ಜಿಂದಾಬಾದ್. ಕಾಂಗ್ರೆಸ್ ಅವರು ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕೂತಿದ್ದಾರೆ ಎಲ್ಲರೂ ಕೂಡ. ಏನ್ ಅನ್ಬೇಕು ಈ ಕಾಂಗ್ರೆಸ್ ಸರ್ಕಾರ? ಅದಕ್ಕೆ ನಾವು ಗವರ್ನರ್ ಅನ್ನ ಭೇಟಿ ಮಾಡ್ತಾ ಇದೀರಿ. ಈ ಸರ್ಕಾರ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನೋರಿಗೆ ವಿಧಾನಸೌಧದಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಈ ಸರ್ಕಾರ ಇದ್ರೆ ಸಂವಿಧಾನದ ರಕ್ಷಣೆ ಆಗಲ್ಲ, ಭಾರತದ ರಕ್ಷಣೆ ಆಗಲ್ಲ, ಪಾಕಿಸ್ತಾನದ ಅಡ್ಡ ತಾಣ ಆಗುತ್ತೆ ಇದು. ಅದರಿಂದ ಈ ಸರ್ಕಾರವನ್ನ ವಜಾ ಮಾಡಿ, ಕೂಡಲೇ ವಜಾ ಮಾಡಿ ಈ ಸರ್ಕಾರವನ್ನ ಆಗ್ರಹ ಮಾಡಕ್ಕೆ
ರಾಜ್ಯಪಾಲ ಹತ್ರ ಹೋಗ್ತೀರಾ?